ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರುಕ್ಕು ಆಡೋ ಆಟಕ್ಕೆ ನಿಜವಾಗ್ಲೂ ಕೂಡ ರಾಮಾಚಾರ್ಯ ಮನೆ ನೆಮ್ಮದಿನೇ ಹಾಳಾಗಿ ಬಿಡುತ್ತಾ, ಮನೇಲಿ ಅಲ್ಲೋಲ ಕಲ್ಲೋಲನೆ ನಡೆದೇ ಹೋಗುತ್ತಾ. ಗುರುಗಳ ಆಗಮನ, ಗುರುಗಳು ಸಿಟ್ಟಿಗೇಳುವ ಹಾಗೆ ರುಕ್ಕು ಮಾಡಿಬಿಡ್ತಾಳ. ಏನಾಗತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಮೇಲೆ ಸಿಟ್ಟಿಗೆದ್ದಂತಹ ವೈಶಾಖ, ಚಾರು ಯಾವಾಗ ತನ್ನ ಮುಖವಾಡ ಚಾರು ಮುಂದೆ ಬಯಲಾಗಿದೆ ಅಂತ ಗೊತ್ತಾದಂತಹ ವೈಶಾಖ ಚಾರು ವಿರುದ್ಧನೇ ಕತ್ತೆ ಮಸೆತಿರೋ ವೈಶಾಖ ಚಾರು ವಿರುದ್ಧ ಒಂದು ದೊಡ್ಡ ಮಹಾಸಂಚನೆ ಮಾಡ್ತಾಳೆ. ಬೆಂಕಿ ಕೆನ್ನಾಲಿಗೆ ತಳ್ಳು ಕೆಲಸನ ಸಂಕ್ರಾಂತಿ ಹಬ್ಬದಂದು ಬರ್ತಕ್ಕಂಥ ಸೂತ್ರಪಾಲಕರ ಒಂದು ವಿಷಯವನ್ನು ಯೂಸ್ ಮಾಡ್ಕೊಂಡಂಥ ವೈಶಾಖ ಆ ಜಾಗದಲ್ಲಿ ಇನ್ಯಾರೋ ರಾಕ್ಷಸರನ್ನ ಸೂತ್ರಪಾಲಕರಾಗಿ ಕರೆಸಿ ಅಲ್ಲಿ ಒಂದು ದೊಡ್ಡ ಸಂಚನೆ ರೂಪಿಸ್ತಾಳೆ. ಆ ಒಂದು ಹಬ್ಬದ ಸಂಭ್ರಮದಲ್ಲಿ ಮುಂದಿದ್ದಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ವಿಷಯ ಗೊತ್ತಾಗೋದೇ ಇಲ್ಲ. ಈ ಕಡೆ ಆ ಒಂದು ಆಚರಣೆಯನ್ನು ನೋಡಿ ಚಾರುಗೆ ಅನುಮಾನ ಬರುತ್ತೆ, ಏನದು ಆಚರಣೆ ಹಾಗೆ ಹೀಗೆ ಅಂತ. ಬಟ್ ರಾಮಾಚಾರ್ಯ ಅಂತ ಒಂದು ಆಚರಣೆ ಇದೆ, ಪ್ರತಿ ಬಾರಿ ಕೂಡ ಬರ್ತಾರೆ, ಪ್ರತಿ ಮನೇಲಾಗಿರ್ತಕ್ಕಂಥ ತಪ್ಪಿನ ಬಗ್ಗೆ ಎಚ್ಚರಿಸಿ ಹೋಗ್ತಾರೆ. ವರ್ಷ ಪೂರ್ತಿ ದೇವಸ್ಥಾನ ಕಾಯೋರು ಈ ಒಂದು ದಿನ ಮನೆಗಳಿಗೆ ಬರ್ತಾರೆ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಆಲ್ರೆಡಿ ರುಕ್ಕು ಒಂದು ಹಿಂಟನ್ನ ಕೊಟ್ಟು ಕಳಶ ತರೋರ್ ಮೇಲೆ ಅಟ್ಯಾಕ್ ಮಾಡಿ ಅಂತ ಆ ಸೂತ್ರಪಾಲಕರ ರೀತಿ ಬಂದಿರತಕ್ಕಂಥ ರಾಕ್ಷಸರಿಗೆ ಕೌಶನ್ ಕೊಟ್ಟಿರ್ತಾಳೆ. ಹಾಗಾಗಿ ಅದೇ ರೀತಿಯಾಗಿ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ವೈಶಾಖ ಸುತ್ತ ಸುತ್ತುತ್ತಾರೆ. Because ಕಳಶ ಇಟ್ಕೊಂಡು ಬಂದಿದ್ದು ವೈಶಾಖ ಆಗಿರ್ತಾರೆ. ಹಾಗಾಗಿ ಅವ್ರಿಗೆ ವೈಶಾಖ ಅಂತ ಅನ್ಕೊಂಡೆ ಆ ಆಕೆಯ ಮೇಲೆ ದಾಳಿಯನ್ನ ಮಾಡೇ ಬಿಡ್ತಾರೆ. ಚಾವಟಿಲಿ ಹೊಡೆಯೋದ್ರ ಜೊತೆಗೆ ಆಕೆಯನ್ನ ಬೆಂಕಿಯ ನಾಲೆಗೆ ತಳ್ಳಿಬಿಡ್ತಾರೆ. ಇನ್ನೇನೋ ಭೋಗಿ ಬೀಳಬೇಕು ಅಷ್ಟರಲ್ಲಿ ಹೋಗಿದೆ ಚಾರು ಆಕೆಯನ್ನ ಹಿಡಿದು ಕಾಪಾಡ್ಬಿಡ್ತಾರೆ. ಇದೆಲ್ಲದರ ನಡುವೆ ಫೈನಲಿ ಈ ಕಡೆ ಮನೇಲಿ ಎಲ್ರಿಗೂ ಕೂಡ ಗಾಬರಿ ಆಗಿದೆ, ಏನಪ್ಪ ಇಂಥ ಕೆಲಸ ಆಯ್ತಲ್ಲ ಅಂತ. ರಾಮಾಚಾರಿ ಕೂಡ ಏನಮ್ಮ ಇದು, ಸೂತ್ರಪಾಲಕರು ಒಳ್ಳೇದಕ್ಕೋಸ್ಕರ ಬರ್ತಾರೆ ಅಂತಾರೆ, ಕೇಳಿದ್ರು ಏನೂ ಹೇಳಲಿಲ್ಲ, ಯಾಕೆ ಅವ್ರು ಆ ರೀತಿ ಮಾಡಿದ್ರು, ವೈಶಾಖ ಅದಕ್ಕೆನ ಯಾಕೆ ತಳ್ಳಿಬಿಟ್ರು ಅಂತ ಕೇಳ್ತಿದ್ರೆ, ನೋಡು ವೈಶಾಖ ಗೊತ್ತಿದ್ದೋ ಗೊತ್ತಿಲ್ದೇನೋ ಈ ಮನೆಗೆ ಕೆಡಕನ್ನ ಬಯಸಿದ್ಲು, ನನ್ಗೆ ಯಾಕೋ ಅದಕ್ಕೇನೆ ಈ ರೀತಿ ಮಾಡಿ ಹೋದ್ರು ಅಂತ ಅನಿಸುತ್ತೆ ಅಂತ ಜಾನಕಿ ಅಮ್ಮ ಹೇಳ್ತಾರೆ. ಆ ಕಡೆ ಆಯಿಂಟ್ಮೆಂಟ್ ತೊಗೊಂಡು ಬಂದಿದ್ದಾಳೆ ರುಕ್ಕು, ಇದರಿಂದಾಗಿ ಕೆಂಡಾಮಂಡಲ ಆಗ್ತಿದ್ದಾಳೆ. ಏನು ಆಯಿಂಟ್ಮೆಂಟ್ ತಂದಿದ್ಯಾ, ಇವತ್ತು ಇದೆಲ್ಲ ಆಗಿರೋದೇ ನಿನ್ನಿಂದ, ನೀನು ಮಾಡಿದ್ರಿಂದನೇ ಇಷ್ಟೆಲ್ಲ ಇವತ್ತು ನಾನು ನೋವನ್ನು ಅನುಭವಿಸ್ತಾ ಇದ್ದೀನಿ, ಏನು ಹೇಳಿದ್ರೆ ಏನು ಮಾಡಿದ್ಯಾ ನೀನು ಅಂದಾಗ, ಅಕ್ಕ ನಂದೇನು ತಪ್ಪಿಲ್ಲ ಅಕ್ಕ, ನಾನು ಹೋಗಿದ್ದೆ ಕಳಶ ತೊಗೊಂಡು ಬರೋರ ಮೇಲೆ ಅಟ್ಯಾಕ್ ಮಾಡಿ ಅಂತ ಹೋಗಿದ್ದೆ, ಚಾರುನ ತೋರಿಸ್ಲಿಲ್ಲ, ಸೊ ತೋರ್ಸ್ಗೀರ್ಸಿದ್ರೆ ಏನಾದರೂ ಅನುಮಾನ ಬಂದ್ಬಿಡ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ಚಾರುನ ತೋರಿಸ್ದೆ. ಕಳಶ ಇಟ್ಕೊಂಡು ಬರೋರ ಮೇಲೆ ಅಟ್ಯಾಕ್ ಮಾಡಿ ಅಂದರೆ ನನಗೇನು ಗೊತ್ತಿತ್ತು ನೀನು ಕಳಶ ತೊಗೊಂಡು ಬರ್ತೀಯಾ ಅಂತ ಅಂದಾಗ, ಏನು ನಾನು ಕೂಡ ತೊಗೊಂಡು ಬರ್ತಿರ್ಲಿಲ್ಲ, ಎಲ್ಲ ನನ್ನ ಗಂಡನಿಂದ, ನನ್ನ ಗಂಡ ಮೊದಲನೇ ಸೊಸೆನೇ ತೊಗೊಂಡು ಹೋಗ್ಬೇಕಲ್ವಾ ಅಂತ ಹೇಳಿ ಚಾರುಗಿರುವುದನ್ನು ನನಗೆ ಕೊಟ್ಟರು, ನಾನು ಕೂಡ ಗೌರವ ಅಂತ ಹೇಳಿ ತೊಗೊಂಡೆ ಅಂದಾಗ ಇವತ್ತು ನೋಡು ಗೌರವನೇ ಏನಾಯಿತು ನಿನ್ನ ಕತೆ ಅಂತ.
ಅಂತ ರುಕ್ಕು ಹೇಳ್ತಿದ್ರೆ, ಏನು ಅದಾಯಿತು, ನಾನು ತೊಗೊಂಡು ಬಂದ್ಮೇಲಾದರೂ ನೀನು ಹೇಳಬೇಕಿತ್ತಲ್ವ ನೋಡಿ ಅಂತ ಹೇಳ್ತಿದ್ರೆ, ನಾನು ಜ್ಯೂಸ್ ಮಾಡೋಕೆ ಹೋದ್ನಲ್ಲ ಅಕ್ಕ, ನನಗೆ ಏನು ಗೊತ್ತಿತ್ತು ಅಂತ ರುಕ್ಕು ಹೇಳ್ತಾರೆ. ತದನಂತರ ಇನ್ನೇನು ಮಾಡೋದು ನನ್ನ ಕರ್ಮ ಕಾಂಡ ಅಂತ ಹೇಳಿ ನನಗೆ ಎಷ್ಟು ಕೊಟ್ಟಿದ್ದಾಳೋ ಇದಕ್ಕೆ 10 ಪಟ್ಟು ಕೊಟ್ಟೆ ಕೊಡ್ತೀನಿ ಅಂತ ವೈಶ್ವಕ ಅನ್ಕೋತಾರೆ. ನಂತರ ಚಾರು ಬರ್ತಾಳೆ. ಆ ಕಡೆ ರುಕ್ಕು ಹೋಗ್ತಿದ್ದಾಗೆ ಚಾರು ಬಂದಿದ್ದೆ, ಏನಿದು ತುಂಬ ನೋವಾಗ್ತಾ ಇದೆಯಾ ನಿನಗೆ? ನೋವಾಗಲೇಬೇಕಲ್ವ, ನಿನಗೆ ನಾನು ಕಾಪಾಡ್ದೆ, ಕಾಪಾಡದೆ ಇರ್ಬೋದಿತ್ತು, ಆದರೂ ಕೂಡ ಯಾಕೆ ಕಾಪಾಡ್ದೆ ಹೇಳು? ನನಗೆ ಬೇಕಾಗಿರೋದು ನಿನ್ನ ಮನಸ್ಸಲ್ಲಿರ್ತಕ್ಕಂಥ ಕೆಟ್ಟತನ ಸುಟ್ಟು ಹೋಗೋದೇ ಹೊರತು ನೀನು ಸುಟ್ಟು ಹೋಗೋದಲ್ಲ ಅಂತ ಹೇಳ್ತಾರೆ. ಜೊತೆಗೆ ಪಾಪ ತುಂಬ ನೋವಾಗ್ತಿರ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಶಾಖಂಗೆ ಫುಲ್ ಟೀಸ್ ಮಾಡ್ತಿದ್ದಾರೆ ಚಾರು ಅಂತಲೇ ಹೇಳ್ಬೋದು. ಈ ಕಡೆ ವೈಶಾಖ ಅಂತೂ ಫುಲ್ ಮನಸ್ಸಲ್ಲಿ ಉರ್ಕೋತಾ ಇದ್ದಾರೆ, because ಅವರ ಕಾಲು ಉರಿತಿದೆ, ಮನಸ್ಸು ಉರಿತಿದೆ. ಈ ಕಡೆ ಮುಲಾಮ್ ಹಚ್ಚೋಕೆ ರುಕ್ಕು ಇದ್ದಾರೆ, ಬಟ್ ಮುಲಾಮ್ ಹಚ್ತಾ ಇದ್ರು ಗಾಯನ ಘಾಸಿ ಮಾಡೋದಕ್ಕೆ ಚಾರು ಮಾತುಗಳಿದೆ ಅಂತ ಕೂಡ ಹೇಳ್ಬಹುದು. ಇದೆಲ್ಲದರ ನಡುವೆ ಕೃಷ್ಣ ಮತ್ತು ನಾರಾಯಣಾಚಾರ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಕೃಷ್ಣ ಮತ್ತು ನಾರಾಯಣಾಚಾರ್ಗಳು ಎಂಟ್ರಿ ಕೊಟ್ಟಿದೆ, ಮನೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. ಇದರ ನಡುವೆ ನಾರಾಯಣಾಚಾರ್ಗಳು ಬರ್ತಾರೆ. ಬಂದಿದ್ದೆ ಜಾನಕಿ ಅವ್ರ ಹತ್ರ, ಇವತ್ತು ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಜಾನಕಿ, ನಾನು ಅಂದ್ಕೊಂಡಿದ್ದ ದಿನ ಬರ್ತದೆ, ನನ್ನ ಗುರುಗಳು ಮತ್ತೆ ಮನೆಗೆ ವಾಪಸ್ ಬರ್ತಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನಿಜವಾಗ್ಲೂ ಅವ್ರ ಪಾದ ಸೇವೆ ಮಾಡಬೇಕು ಅಂತ ಎಷ್ಟು ವರ್ಷದ ನನ್ನ ಕನಸುಗಳು, ಇವತ್ತು ಅದಕ್ಕೆ ಅವಕಾಶ ಸಿಗ್ತದೆ. ಅವ್ರು ಬರ್ತಿದ್ದಾಗ ನೀನು ಅವ್ರಿಗೆ ಏನೇನೋ ಅಡುಗೆ ಮಾಡಬೇಕು ಎಲ್ಲವನ್ನೂ ಕೂಡ ತಯಾರು ಮಾಡ್ಕೊ ಅಂತ ಹೇಳ್ತಾರೆ. ಖಂಡಿತ ರೀ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವ್ರಿಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಕೋಪ ಬಂದ್ಬಿಡುತ್ತೆ ಅಂತ, ಅವರು ಕೋಪಿಷ್ಟ ಅಂತ ಗೊತ್ತದೆ ಅಲ್ವಾ ನಿನಗೆ, ಅವ್ರ ಕೋಪ ಬಂದರೆ ಏನು ಬೇಕಿದ್ರು ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ದಾರೆ ನಾರಾಯಣಾಚಾರ್ಗಳು. ಖಂಡಿತ ರೀ, ನೀವೇನು ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಈ ಕಡೆ ಚಾರು ಇದ್ದಾದ್ರಿಂದ ಚಾರುನ ನೋಡ್ಕೊಂಡಿದ್ದೆ ಜಾನಕಿಯಮ್ಮ ನೋಡಿ, ಚಾರು ಕೈಲಿ ಇವತ್ತು ಅಡುಗೆ ಮಾಡ್ಸೋಣ, ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ, ಚಾರು ಅಡುಗೆ ಮಾಡೋದು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತಕ ಸರಿ ಆಯಿತು ಅಂತ ಹೇಳಿ ನಾರಾಯಣಾಚಾರ್ಗಳು ಹೇಳ್ತಾರೆ. ಬಟ್ ಇದರಿಂದಾಗಿ ರುಕ್ಕು ಉರ್ದೋಗ್ಬಿಡ್ತಾಳೆ, ಚಾರು ಯಾಕೆ ಮಾಡಬೇಕು ಅಂತ. ಅದೇ ಕಾರಣಕ್ಕೆ ಅಲ್ಲಿ ವೈಶಾಖ ಹತ್ರ ಹೋದರೆ ವೈಶಾಖ ಡ್ರೈ ಫ್ರೂಟ್ಸ್ ತಿಂತ ಕೂತಿರ್ತಾರೆ, ಇದು ದೇಹಕ್ಕೆ ಒಳ್ಳೇದು ಅಂತ. ಏನಕ್ಕ ಮಾಡ್ತಿದ್ಯಾ ಅಲ್ಲಿ, ಏನಾಗ್ತದೆ ಮನೇಲಿ, ಅದು ನೋಡಿದ್ರೆ ನೀನು ನೋಡಿದ್ರೆ ಇಲ್ಲಿ ಡ್ರೈ ಫ್ರೂಟ್ಸ್ ಕುತ್ಕೊಂಡು ತಿಂತಿದ್ಯಲ್ಲ ಅಂದಾಗ ಏನಾಗಿದೆ ಅಂತ ಕೇಳ್ತಿದ್ದಾರೆ ವೈಶಾಖ. ಗುರುಗಳು ಬರ್ತಿದಾರಂತೆ, ಗುರುಗಳು ಬರ್ತಿದ್ದಾರೆ ಅಂತ ಅತ್ತೆ ಚಾರುನೇ ಅಡುಗೆ ಮಾಡು ಅಂತ ಹೇಳಿದ್ರು ಗೊತ್ತಾ ಅಂದಾಗ, ಅಡುಗೆ ಮಾಡಲಿ ಬಿಡು, ಗುರುಗಳ ನೆಪದಲ್ಲಿ ಚೆನ್ನಾಗಿ ಬಾರಿಸ್ಬೋದು, ಯಾಕಂದರೆ ಗುರುಗಳು ಬರ್ತಿದ್ದಾರೆ ಅಂತ ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂದಾಗ, ಏನಕ್ಕ ಮಾತಾಡ್ತಿದ್ಯಾ, ಈ ಮನೇಲಿ ಏನಾಗಬೇಕು ಅಂತ ನಾನು ಕಾಯ್ತಿರೋದು ಹೇಳು, ನೀನು ನಾನು ಈ ಮನೆ ಹೊಡೆದೋಗ್ಬೇಕು, ಛಿದ್ರ ಛಿದ್ರ ಆಗಬೇಕು, ಮನೆ ಮನ್ಸುಗಳು ಹೊಡೆದೋಗ್ಬೇಕು ಅಂತ ತಾನೆ. ನೀನು ನೋಡಿದ್ರೆ ಈ ರೀತಿ ಕುತ್ಕೊಂಡು ಏನೂ ಮಾಡ್ದೆ ಇದೆಯಲ್ಲ, ನಿನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಆ ರೀತಿ ಆಗೋದಕ್ಕೆ ಬಿಡೋದಿಲ್ಲ, ನೋಡು ನಾನು ಏನು ಮಾಡ್ತೀನಿ ಅಂತ ಅಂತ ಹೇಳಿದ್ದೆ. ಕೆಳಗಡೆ ಬರ್ತಾಳೆ ರುಕ್ಕು. ಈ ಕಡೆ ಚಾರು ಸಾಮಾನು ತೊಗೊಂಡು ಬರ್ತೀನಿ ಅಂತ ಮಾರ್ಕೆಟ್ಗೆ ಹೋಗ್ತಿರ್ತಾರೆ. ಅತ್ತಮ್ಮ ಏನಾದರೂ ಇದ್ದರೆ ಹೇಳಿಬಿಡಿ, ಫೋನ್ ಮಾಡಿ ಅಪ್ಡೇಟ್ ಮಾಡಿ ಅಂತ ಚಾರು ಹೇಳಿದಾಗ, ಅಯ್ಯೋ ಅದಕ್ಕೆ ನಮ್ಮ ಉಳ್ದಿರೋದನ್ನು ಕೃಷ್ಣ ಮತ್ತು ಮುರಾರಿ ತೊಗೊಂಡು ಬರ್ತಾರೆ ಅಂತ ಹೇಳ್ತಾರೆ. ಏನಾದರೂ ಇದ್ದರೆ ಅಲ್ಲೇ ಕೃಷ್ಣ ಮತ್ತು ಮುರಾರಿ ಕೂಡ ಇರ್ತಾರೆ, ಅಲ್ಲಿ ಮಾವ ಕೂಡ ಇರ್ತಾರೆ.
ನಂತರ ಅಷ್ಟರಲ್ಲಿ ರುಕ್ಕು ಬರ್ತಾಳೆ. ರುಕ್ಕು ಬಂದಿದ್ದೆ, ನಾನು ಈ ರೀತಿ ಮಾತಾಡ್ತೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಯಾರು ಕೂಡ ಅಂತ ಹೇಳ್ತಿದ್ದಾಳೆ. ಏನಮ್ಮ ಅದರಲ್ಲಿ ಹೇಳು ಅಂತ ಹೇಳಿ ಇಲ್ಲಿ ಜಾನಕಿ ಅಮ್ಮ ಕೇಳ್ತಿದ್ರೆ, ನೀವು ಹೇಳಿದ್ರಲ್ವಾ ಗುರುಗಳು ಬರ್ತಿದ್ದಾರೆ, ಚಾರು ಅಡುಗೆ ಮಾಡಬೇಕು ಅಂತ, ಯಾಕೆ ಚಾರುನೇ ಮಾಡಬೇಕು, ನಾನು ಅಡುಗೆ ಮಾಡ್ತೀನಿ, ದಯವಿಟ್ಟು ನನಗೂ ಅವಕಾಶ ಕೊಡಿ, ಗುರುಗಳು ಬರ್ತಿರೋದಕ್ಕೆ ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಕೇಳಿದಾಗ ಈ ಕಡೆ ಜಾನಕಿ ಅವ್ರಿಗೆ ಏನೇ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಈ ಕಡೆ ಚಾರು, ಅದರಲ್ಲಿ ಏನಿದೆ ರುಕ್ಕು, ನಾನು ಮಾಡಿದ್ರೇನು ನೀನು ಮಾಡಿದ್ರೇನು, ಅಡುಗೆ ಚೆನ್ನಾಗಿ ಮಾಡಬೇಕು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಅತ್ತೆ ಮಾವ ಕೂಡ ಇನ್ನೇನು ಸರಿ ಆಯ್ತಮ್ಮ ನೀನೇ ಮಾಡು ಅಂತ ಕೂಡ ಹೇಳ್ತಾರೆ. ನಂತರ ಗುರುಗಳು ಬಂದಿದ್ದಾಗಿದೆ. ಗುರುಗಳು ಬರ್ತಿದ್ದಾಗೆ ಮನೆಯಲ್ಲಿ ಸಂಭ್ರಮ ಸಡಗರ, ನಾಣ್ಯ ಚಾರುಗಳಿಗಂತೂ ಖುಷಿಗೆ ಪಾರನೇ ಇಲ್ಲ. ಈ ಕಡೆ ಫೈನಲಿ ಗುರುಗಳ ಪಾದ ಪೂಜೆ ಮಾಡ್ತಿದ್ದಾರೆ. ಆ ಕಡೆ ಅಡುಗೆನೆಲ್ಲ ಪ್ರಿಪೇರ್ ಮಾಡಿರ್ತಕ್ಕಂಥ ರುಕ್ಕು ವೈಶಾಖನ ಕರ್ಕೊಂಡು ಹೋಗಿದ್ದೆ ನೋಡಕ. ಈ ಒಂದು ಅಡುಗೆ ಹಾಳಾಗ್ತಿದ್ದಾಗೆ ಈ ಮನೇಲಿ ಗುರುಗಳಿಗೆ ಕೋಪ ಬರುತ್ತಂತೆ. ಗುರುಗಳಿಗೆ ಒಂದು ಚೂರು ಕೂಡ ಕೋಪ ತಡ್ಕೊಳ್ಳೋದಿಲ್ವಂತೆ, ಅಷ್ಟು ಮುಂಗೋಪಿ ಅಂತೆ. ಅಡುಗೆ ಹಾಳಾದರೆ ಏನಾಗುತ್ತೆ ಹೇಳು, ನಂತರ ಅಲ್ಲೂಲ ಕಲ್ಲೂಲ ಆಗುತ್ತೆ. ಇದನ್ನೇ ಯೂಸ್ ಮಾಡಿಕೊಂಡು ಈ ಮನೆ ಹೊಡೆಯೋ ಕೆಲಸನ ಹೇಗೆ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರುಕ್ಕು ಕೂಡ ವೈಶಾಖ ಜೊತೆ ಸೇರಿಕೊಂಡು ಮನೆ ಒಡೆಯೋ ಕೆಲಸಕ್ಕೆ ನಿಂತ್ಕೊಂಡಿದ್ದಾಳೆ ಅನ್ನೋ ವಿಷಯ ಚಾರುಗೆ ಗೊತ್ತಾಗ್ಬಿಡುತ್ತೆ. ಚಾರುಗೆ ಗೊತ್ತಾಗಿದ್ದೆ ರುಕ್ಕು ಮಾಡಿರೋ ಕೆಲಸನ ಸರಿಪಡಿಸಿ ಗುರುಗಳ ಮುಂದೆ ಇಲ್ಲಿ ಶಭಾಷ್ ಅಂತ ಅನ್ನಿಸ್ಕೊಂಡು ಗುರುಗಳು ಕೋಪನೇ ಮಾಡ್ಕೋಬಾರ್ದು, ಆ ರೀತಿ ಎಲ್ಲವನ್ನ ಕೂಡ ಚಾರು ಸಾರ್ಟ್ ಔಟ್ ಮಾಡಿದ್ದೆ ಇಲ್ಲಿ ರುಕ್ಕುಗೆ ಶಾಕ್ ಕೊಡ್ತಾಳೆ. ಅಥವಾ ಇಲ್ಲಿ ಚಾರುಗೆ ಗೊತ್ತಿಲ್ಲದೆ ಎಲ್ಲವೂ ಕೂಡ ನಡೆದೋಗಿ ನಿಜವಾಗ್ಲೂ ರುಕ್ಕು ಅನ್ಕೊಂಡಾಗೆ ಮನೆ ಚೆಲ್ಲಾಪಿಲ್ಲಿ ಆಗ್ಬಿಡುತ್ತಾ, ಗುರುಗಳು ಕೋಪ ಮಾಡ್ಕೊಂಡಿದ್ದೆ ಸಿಡಿದು ಹೇಳ್ತಾರ, ಏನಾಗ್ಬೋದು ಏನು ಕತೆ. ಇದರ ನಡುವೆ ಮನೆಯೊಂದು ಮೂರು ಬಾಗಿಲು ಆಗ್ಬಿಡುತ್ತೆ. ಆ ಕಡೆ ಚಾರಿ ಚಾರು, ಈ ಕಡೆ ಕೃಷ್ಣ ಮತ್ತು ವೈಶಾಖ, ಕೃಷ್ಣ ಮತ್ತು ರುಕ್ಕು, ಆ ಕಡೆ ಕೋದಂಡ ಮತ್ತು ವೈಶಾಖ. ಈ ರೀತಿಯಾಗಿ ಮನೆ ಒಡೆದು ಚೂರು ಚೂರಾಗಿ ಮನೆಯಲ್ಲಿ ನೆಮ್ಮದಿನೇ ಇಲ್ಲದೆ ಅಲ್ಲೂಲ ಕಲ್ಲೂಲ ಆಗ್ಬಿಡುತ್ತೆ. ಏನೆಲ್ಲ ಆಗ್ಬೋದು, ಏನೆಲ್ಲ ಆಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.